ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕಾದಂಬರಿಗಳನ್ನು ಕೇಳಿ ಆನಂದಿಸಿ. ಈಗ ಕೇಳಿ Malegalalli Madumagalu. ಗುತ್ತಿಯೇನು ಬಹಳ ಹೊತ್ತು ಬೆನ್ನು ಕಾಯಿಸಿರಲಿಲ್ಲ. ಪಕ್ಕದಲ್ಲಿ ಮಲಗಿದ್ದ ಹುಲಿಯ ಸೀನತೊಡಗಿತು. ಸೀನು ಒಂದರ ಮೇಲೊಂದು ಬರತೊಡಗಿ ಮಲಗಿದ್ದ ನಾಯಿ ಎದ್ದು ನಿಂತಿತು. ಮುಂದಿನ ಕಾಲುಗಳಿಂದ ಮೂಗಿನೆಡೆಯ ಮೋರೆಯನ್ನು ಕೆರೆದುಕೊಳ್ಳುತ್ತಾ ಮತ್ತೆ ಮತ್ತೆ ಸೀನುತ್ತಾ ಹುಲಿ ಕುಣಿಯತೊಡಗಿತು. ಹುಲಿಯು ಮೊದಲು ಸೀನಿದಾಗ, ಹಚ ನಿನ್ನ ಹುಲಿ ಹಿಡಿಯ ಎಂದು ಉದಾಸೀನತೆಯಿಂದ ಗದರಿಸಿದ್ದ ಗುತ್ತಿ ನಾಯಿ ಕುಣಿದಾಡತೊಡಗಲು ಸ್ವಲ್ಪ ಗಾಬರಿಗೊಂಡವನಾಗಿ ಅದರ ಕಡೆ ತಿರುಗಿ, ಇದಕ್ಕೇನಾಗಿದರೋ ಹಿಂಗೆ ಕುಣಿಯಾಕೆ ಎಂದು ಅದನ್ನು ಹತ್ತಿರಕ್ಕೆ ಕರೆಯುತ್ತಾ ಕೈ ಚಾಚಿದನು. ಬಾಯಿಲ್ಲಿ ಬಾ ಬಾಯಿಲ್ಲಿ ಎಂದು ಕರೆದನು. ನಾಯಿ ಬರಲಿಲ್ಲ. ಮತ್ತು ಜೋರಾಗಿ ಮೂಗು ಕೆರೆದುಕೊಂಡು ಸೀನಿ ಕುಣಿದಾಡಿಕೊಳ್ಳತೊಡಗಿತು. ಏನೋ ದಾರಿಯಲ್ಲಿ ಬಳ್ಳಿಗಿಳ್ಳಿ ಮುಟ್ಟಿತ್ತೇನೋ ಎಂದು ಗುತ್ತಿಯನ್ನು ಕುರಿತು ಪ್ರಶ್ನಿಸಿದ ತಿಮ್ಮನಾಯ್ಕನಿಗೆ ಸೇಸನಾಯ್ಕನು ಹೇಳಿದ, ಏ ನಿಮಗೆ ಕಸುವಿಲ್ಲ ತೆಗೀರಿ, ಬಳ್ಳಿ ಮುಟ್ಟಿದರೆ ಇಲ್ಲಿ ತನಕ ಬರಬೇಕಾ ಅದು ಎಂದು ಹಣತೆ ಎತ್ತಿಕೊಂಡು ಮುರುವಿನ ಒಲೆಯ ಬಳಿಗೆ ಹೋದನು. ತಿಮ್ಮನಾಯ್ಕನು ತಾನು ಕೂತಲ್ಲಿಂದಲೇ ಪ್ರಶ್ನೆಗಳನ್ನು ಕೇಳುತ್ತಾ ಸಲಹೆಗಳನ್ನು ಕೊಡುತ್ತಾ ನಡುನಡುವೆ ತನ್ನ ಅಪ್ಪಣೆಯಂತೆ ನಡೆಯದಿದ್ದಾಗ ಭರ್ತ್ಸನೆ ಮಾಡುತ್ತಾ ಎಲೆಯಡಿಕೆ ಹಾಕಿಕೊಳ್ಳುತ್ತಾ ವ್ಯವಹಾರ ಮಾಡುತ್ತಿದ್ದನು. ಸೇಸನಾಯ್ಕನು ದೀಪ ತರುವಷ್ಟರಲ್ಲಿಯೇ ಗುತ್ತಿ ನಾಯಿಯ ಒದ್ದಾಟಕ್ಕೆ ಕಾರಣವನ್ನು ಅಂದಾಜಿನಿಂದಲೇ ಪತ್ತೆ ಹಚ್ಚಿದನು. ದೀಪ ತಂದ ಸೇಸನಾಯ್ಕನನ್ನ ಉದ್ದೇಶಿಸಿ ಅವನ ಕಡೆಗೆ ತಿರುಗದೆ ತನ್ನ ಕೆಲಸದಲ್ಲಿಯೇ ಮಗ್ನನಾಗಿ, ಹಡಬೆಗೆ ಹುಟ್ಟಿದ್ದಕ್ಕೆ ಮೂಗಿನ ಸೊಳ್ಳೆ ಒಳಗೂ ಕಚ್ಚಿಬಿಟ್ಟಾವೆ ಕಂಡ್ರು, ಇಂಬಳ ಹಚ ನಿನ್ನ ಕುರ್ಕ ಹೊತ್ಕೊಂಡು ಹೋಗ ಎಂದು ಒದ್ದಾಡುತ್ತಿದ್ದ ನಾಯಿಯನ್ನು ಗದರಿಸಿ ಗುದ್ದಿದನು. ಸೇಸನಾಯ್ಕನು ಗುತ್ತಿ ಹಿಡಿದುಕೊಂಡಿದ್ದ ನಾಯಿಯ ಮೋರೆಯ ಹತ್ತಿರಕ್ಕೆ ದೀಪ ಹಿಡಿದು, ಅಯ್ಯೋ ಅಯ್ಯೋ, ಎಷ್ಟು ದೊಡ್ಡ ಇಂಬಳನು, ನೆತ್ತರ ಕುಡ್ದು ಹಣ್ಣಾಗ್ಯದಲ್ಲೋ, ಏ ಎಳೆದು ತೆಗೆಯೋ ಎಂದನು. ಏ ತೆಗೆಯಾಕೆ ಅದು ಸಿಗಬೇಕಲ್ಲ ಕೈಗೆ, ಬೆಳ್ಳು ಹಾಕದೆ ತಡ ಒಳಗೇ ಹೋತದೆ ಎಂದು ಮತ್ತೆ ಪ್ರಯತ್ನಿಸುತ್ತಿದ್ದಾಗಲೇ ನಾಯಿ ಒದ್ದಾಡಿಕೊಂಡುದರಿಂದ ಆ ಕರಿ ಕೆಂಬಣ್ಣದ ಲೊಳೆ ಲೊಳೆಯಾದ ಇಂಬಳ ನುಣುಚಿಕೊಂಡು ಮತ್ತೆ ಮೂಗಿನೊಳಗೆ ಮಾಯವಾಯಿತು. ಕಾಲಾಗೆ ಒತ್ತಿ ಹಿಡ್ಕೊಳ್ಳೋ ಎಂದನು ಸೇಸನಾಯ್ಕ. ಗುತ್ತಿ ಎದ್ದು ನಿಂತು ಕೆಸರು ಹಿಡಿದು ಇನ್ನೂ ಒದ್ದೆಯೊದ್ದೆಯಾಗಿದ್ದ ಆ ದೊಡ್ಡ ನಾಯಿಯ ಮೇಲೆ ಬಲಕ್ಕೊಂದು ಎಡಕ್ಕೊಂದು ಕಾಲು ಹಾಕಿ ತೊಡೆಯ ಸಂದಿಯಲ್ಲಿ ಒತ್ತಿ ಹಿಡಿದುಕೊಂಡು ಇಂಬಳ ತೆಗೆಯಲು ಯತ್ನಿಸಿದನು. ನಾಯಿ ಅವನನ್ನು ಹೊತ್ತುಕೊಂಡು ಚಲಿಸಲು ಪ್ರಯತ್ನಿಸುತ್ತಿದ್ದುದರಿಂದ ಹತಾಶನಾದ ಗುತ್ತಿ, ಏ.
ಏನಾದರೂ ಸಾಯಿ ಎಂದು ಶಪಿಸುತ್ತಾ ದೂರ ನಿಂತನು. ನೆತ್ರ ಕುಡಿದ ಮೇಲೆ ಅದು ಹಾಗೆ ಬಿದ್ದು ಹೋಗ್ತದೋ ಎಂದಿತು ದೂರದಲ್ಲಿ ಕುಳಿತು ನೋಡಿ ನಗುತ್ತಿದ್ದ ತಿಮ್ಮನಾಯ್ಕನ ಸವಾರಿ. ಪ್ರತಿಭೆ ಥಟಕ್ಕನೆ ಮಿಂಚಿದವನಂತೆ ಶೇಷನಾಯ್ಕನು, ಏ ಅಲ್ಲಿ ಹೋಗು, ಸಿತೂರು ಭಾವನ ಹತ್ತಿರ ಒಂದೀಟು ಹೊಗೆಸೊಪ್ಪು ಇಸಿಕೊಂಡು ಬಾರು, ನಾ ಮಾಡ್ತೀನಿ ಮದ್ದ ಎಂದನು. ಹೌದು ಕಣ್ರೋ, ಹಾಂಗಂತ ಉಪಾಯ ಸುಲಭದಾಗಿದೆ ಎಂದು ಗುತ್ತಿ ಎಲೆ ಅಡಿಕೆ ಹಾಕುತ್ತಿದ್ದ ತಿಮ್ಮನಾಯ್ಕನಿಂದ ಹೊಗೆಸೊಪ್ಪಿನ ಚೂರೊಂದನ್ನು ತೆಗೆದುಕೊಂಡು ಬಂದು ಅಂಗೈ ಮೇಲೆ ಮುಡ್ಡಿ ನಶ್ಯೆ ತಿಕ್ಕುವಂತ ತೀಡಿ ಹುಡಿ ಹುಡಿ ಮಾಡಿ ನಾಯಿಯ ಸೊಳ್ಳೆಗೆ ಪುಸುಕ್ಕನೆ ಹಾಕಿದನು. ಹಾಕಿದನೋ ಇಲ್ಲವೋ, ಹುಲಿಯ ಹಾರೆ ಹಾರಿ ಕುಣಿದು ಮನೆ ಮಾರುದನಿ ಗುಡುಗುವಂತೆ ಸೀನುತ್ತ ಮೂಲೆಯಿಂದ ಮೂಲೆಗೆ ಓಡಾಡತೊಡಗಿತು. ಮೂವರು ಗಟ್ಟಿಯಾಗಿ ನಗತೊಡಗಿದರು. ಇತರ ನಾಯಿಗಳು ಬೆಚ್ಚಿ ಕೂಗತೊಡಗಿದವು. ಪುಟ್ಟನ ಅತ್ತೆ ಕಾಡಿ, ರಂಗನ ತಾಯಿ ಮತ್ತು ರಂಗನ ಹೆಂಡತಿ ಚೌಡಿ ಎಲ್ಲರೂ ಅಲ್ಲಿಗೆ ಬಂದು ಎಣುಕಿ ನೋಡಿ ಹೋದರು. ನಾಯಿಯ ಮೂಗಿನಿಂದ ಇಂಬಳವೇನೋ ನೆಲಕ್ಕೆ ಬಿತ್ತು. ಜೊತೆಗೆ ನೆತ್ತರು ಜೊಲ್ಲು ಸಿಂಬಳಗಳಿಂದಲೂ ನೆಲ ಗಲೀಜಾಯಿತು. ಇಂಬಳನ ಹಂಗೆ ಬಿಡಬಾರ್ದ್ರು, ಸುಟ್ಟು ಹಾಕಬೇಕು ಎಂದು ತಿಮ್ಮನಾಯ್ಕನ ಸಲಹೆ ಕೂಗಿ ಹೇಳಿದಂತೆ ದೀಪದ ಬೆಳಕನ್ನೊಡ್ಡಿಯೊಡ್ಡಿ ಹುಡುಕತೊಡಗಿದರು. ಕಡೆಗೂ ಆ ಇಂಬಳ ಸಿಕ್ಕಿತು. ಗುತ್ತಿ ಅದನ್ನು ಮುರುವಿನ ಒಲೆಯ ಕೆಂಡಕ್ಕೆ ಹಾಕುತ್ತಿದ್ದಾಗಲೇ ಸೇಸನಾಯ್ಕನು ಅವನ ಹಿಮ್ಮಡಿಯನ್ನ ನೋಡಿ, ಅಯ್ಯೋ ನಿನ್ನ ಮನೆ ಹಾಳಾಯ್ತಲ್ಲೋ ಎಂದನು. ಏನಾಯ್ತ್ರೋ ಎಂದನು ಗುತ್ತಿ. ಏನಾಯ್ತೆ ಸೈ, ನೀನು ಬಿಡು, ನಿನ್ನ ನಾಯಿಗಿಂತ ದೊಡ್ಡ ಕತ್ತೆ. ಅಯ್ಯೋ ಇಲ್ಲಿ ನೋಡು ಇಲ್ಲಿ ಎಂದು ಹಿಮ್ಮಡಿಯ ಬುಡಕ್ಕೆ ದೀಪ ಹಿಡಿದನು. ಗುತ್ತಿ ನೋಡುತ್ತಾನೆ, ಇಂಬಳಗಳ ಪಿಂಡಿ. ಮೂರು ನಾಲ್ಕು ಇಂಬಳಗಳು ಸಿಡಿಯೊಡೆಯುವಷ್ಟರ ಮಟ್ಟಿಗೆ ರಕ್ತ ಕುಡಿದು ಕೆಂಪೇರಿ ಕಚ್ಚಿಕೊಂಡು ಬಿದ್ದಿವೆ. ಒಂದು ಕಡೆ ನೆತ್ತರು ಕುಡಿದ ಇಂಬಳು ತನಗೆ ತಾನೇ ಬಿದ್ದು ಹೋದ ತಾವಿನಿಂದ ರಕ್ತ ಹರಿಯುತ್ತಿದೆ. ಮತ್ತೂ ನೋಡುತ್ತಾನೆ, ಒಂದೆಡೆಯಲ್ಲ ಎರಡೆಡೆಯಲ್ಲ, ಹತ್ತಾರು ಕಡೆ. ಅದು ಎಂತೆಂತಹ ಸ್ಥಾನಗಳಲ್ಲಿ, ಮರ್ಮ ಗೌಪ್ಯ ಒಂದನ್ನೂ ಲೆಕ್ಕಿಸದೆ. ನಿನ್ನ ಮನೆ ಮಂಟೇನಾಗಲು, ದೀಪ ಇಲ್ಲೇ ಇಟ್ಟು ಹೋಗ್ತೀನಿ, ಬಟ್ಟೆ ಗಿಟ್ಟೆ ಬಿಚ್ಚಿ ಸರಿಯಾಗಿ ನೋಡ್ಕೋ ಎಂದು ವ್ಯಂಗ್ಯವಾಗಿ ನಗುತ್ತಾ ಸೇಸನಾಯ್ಕನು ಹಣೆಯನ್ನು ಮುರುವಿನ ಒಲೆಯ ಮೇಲಿಟ್ಟು ತಿಮ್ಮನಾಯ್ಕನ ಬಳಿಗೆ ಹೋಗಿ, ಏ ಇನ್ನೊಂದು ಗಂಟೆನೇ ಬೇಕು ಅಂತ ಕಾಣ್ತದೆ, ಎಲ್ಲ ತೆಗೆದು ಪೂರೈಸಾಕೆ ಹೊಲೆ ಮುಂಡೆಗಂಡ ಎಂದು ಕಂಬಳಿ ಹೊದೆದು ಕುಳಿತನು. ಗುತ್ತಿ ತನ್ನ ದೇಹದ ನಾನಾ ಸ್ಥಾನಗಳಿಂದಲೂ ನೆತ್ತರು ಕುಡಿದು ಕೆಂಪಾಗಿದ್ದ ಇಂಬಳುಗಳನ್ನು ಹುಡುಕಿ ತೆಗೆದು ಮುರುವಿನೊಲೆಯ ಕೆಂಡದ ರಾಶಿಯ ಮೇಲೆ ಹಾಕತೊಡಗಿದನು. ಅವು ಚಟ್ಟಪಟ್ಟೆಂದು ಸೀದು ಹೊಗೆದೋರಿ ಸಿನುಗು ವಾಸನೆ ಹಬ್ಬಿತು. ಅವನು ಕೆಲಸವನ್ನೆಲ್ಲ ಪೂರೈಸಿ ಜಗುಲಿಯ ಕಡೆಗೆ ಗಮನವಿಟ್ಟಾಗ ಸೇಸನಾಯ್ಕ ತಿಮ್ಮನಾಯ್ಕರಿಬ್ಬರೂ ಮಾಯವಾಗಿದ್ದರು. ಮೂಗನ್ನು ಸೊಗಸುಗೊಳಿಸಿ ಸೋಂಪಾಗಿ ತೀಡುತ್ತಿದ್ದ ತುಂಡು ಕಡಬು ಕಳ್ಳು ಹೆಂಡಗಳ ಗುಂಪಿ ಗುಂಪಿನಿಂದ ಅವರು ಊಟಕ್ಕೆ ಹೋಗಿದ್ದಾರೆ ಎಂಬುದನ್ನು ಅರಿತು ಹಣತೆಯ ದೀಪವನ್ನು ತಾನೇ ತೆಗೆದುಕೊಂಡು ಹೋಗಿ ಅಂಗಳದಲ್ಲಿ ನಿಕ್ಕುಳಿಸಿ ನಿಂತು ತೋಳು ನೀಡಿ ಜಗುಲಿಯಂಚಿನ ಕೆಸರು ಹಲಿಗೆಯ ಮೇಲೆ ಇಟ್ಟು ಹಿಂತಿರುಗಿ ಬಂದು ಬೆಂಕಿಯ ಕಾವಿನಲ್ಲಿ ಬೆನ್ನು ಕಾಯಿಸುತ್ತಾ ಎಲೆಯಡಿಕೆ ಹಾಕಿಕೊಳ್ಳುತ್ತಾ ಕುಳಿತನು. ಬಹಳ ಹೊತ್ತಾದ ಮೇಲೆ ತೇಗುಗಳ ಸದ್ದು ಕೇಳಿಬಂತು. ಅದನ್ನು ಹಿಂಬಾಲಿಸಿ ಬಹಳ ಹುಮ್ಮಸ್ಸಿನಿಂದಲೆಂಬಂತೆ ಮಾತನಾಡುತ್ತಾ ನಾಯ್ಕರಿಬ್ಬರು ಜಗುಲಿಗೆ ಬಂದರು. ಏ ನಾಯಿಗುತ್ತಿ, ಸೇಸನಾಯ್ಕ ಕರೆದನು. ಆ ಗುತ್ತಿ ನಿಡುವಾಗಿ ಓಗೊಂಡನು. ಎಲ್ಲ ಪೂರೈಸ್ತೇನೋ ಎಂದು ಕೇಳಿದನು. ಗುತ್ತಿ ಉತ್ತರವಾಗಿ ನಕ್ಕನು. ಅಲ್ಲ, ಇನ್ನೂ ಬಾಕಿ ಇದೆಯೋ ಎಂದು ತಿಮ್ಮನಾಯ್ಕ ನಗುತ್ತಾ ಕೇಳಿದನು. ಇಲ್ಲ, ಏನೂ ಬಾಕಿ ಇಲ್ಲ ಎಂದನು ಗುತ್ತಿ. ಹಿತ್ತಲ ಕಡೆಗೆ ಹೋಗೋ, ಅನ್ನ ಹಾಕಿ ಕೊಡ್ತಾರೆ ಎಂದ ಸೇಸನಾಯ್ಕ. ತಣೆ ಮೇಲೆ ಹೋಗುವಾಗ ಜಾರಿಗೀರು ಬಿದ್ದೀಯ ಎಂದು ಮತ್ತೆ ಎಚ್ಚರಿಕೆ ಹೇಳಿದನು, ಮಳೆ ಹುಯ್ದದ್ದು ನೆನಪಾಗಿ. ಆದರೆ ಅದನ್ನು ಕೇಳಲು ಗುತ್ತಿ ಅಲ್ಲಿರಲಿಲ್ಲ. ಅವನಾಗಲೇ ಹಿತ್ತಲು ಕಡೆಗೆ ಹಾರಿದ್ದನು. ದನದ ಹಟ್ಟಿಯ, ಕೋಳಿಯೊಡ್ಡೆಯ ಮತ್ತು ಕುರಿಯೊಡ್ಡೆಯ ನಾತವಾವುದು ಹೊಲೆಯನ ಮೂಗಿಗೆ ಅರಿವಾಗಲಿಲ್ಲ. ಹಣತೆಯ ಸೊಡರಿನ ಮಬ್ಬು ಬೆಳಕಿನಲ್ಲಿ ಇರುಚಲು ಬೀಸಿ ನಸುವೊದ್ದೆಯಂತಾಗಿದ್ದ ಕರಿಬೆರಸಿ ಸಗಣಿ ಬಳೆದು ಕರ್ರಗಿದ್ದ ನೆಲದ ಮೇಲೆ ಕೂತು ತಾನು ಬಂದಿದ್ದೇನೆ ಎಂಬುದನ್ನು ಸೂಚಿಸುವ ಸಲುವಾಗಿ ಕೃತಕವಾಗಿ ಗಟ್ಟಿಯಾಗಿ ಕೆಮ್ಮಿ ಗಂಟಲು ಸರಿ ಮಾಡಿಕೊಂಡು ತನಗೆ ಒಂದು ಮಾರು ದೂರದಲ್ಲಿ ಕುಳಿತು ತನ್ನ ಕಡೆಗೆ ನೋಡುತ್ತಿದ್ದ ಹುಲಿಯನ ಹೆಗ್ಗಣ್ಣುಗಳನ್ನು ಗುತ್ತಿ ನೋಡತೊಡಗಿದನು. ಐದು ನಿಮಿಷ ಕಳೆದಿರಲಿಲ್ಲ. ಕಾಡಿ ಮೊರವೊಂದನ್ನು ಎರಡೂ ಕೈಗಳಲ್ಲಿಯೂ ಎತ್ತಿಕೊಂಡು ಬಂದಳು. ಬಾಳೆ ಎಲೆಯ ಮೇಲೆ ಹಾಕಿಟ್ಟಿದ್ದ ಎಡೆಯನ್ನು ಮೊರದಿಂದ ಜಾರಿಸಿ ಗುತ್ತಿಯ ಮುಂದೆ ನೆಲದ ಮೇಲಿಡುತ್ತಲೇ ಮಾತನಾಡತೊಡಗಿದಳು. ದನಿ ಪಿಸು ಮಾತಾಗಿರದಿದ್ದರೂ ಗಟ್ಟಿಯಾಗಿರಲಿಲ್ಲ. ಜಟ್ಟಮ್ಮ ಹ್ಯಾಂಗಿದಾರೋ ಗುತ್ತಿ?
ಹ್ಯಾಂಗಿದಾರೇನೋ ಹಾಗೆ ಇದ್ದಾರೆ ಎಂದು ಗುತ್ತಿಯ ಕಣ್ಣು ಬಾಳೆ ಎಲೆಯನ್ನು ಬಕಾಸುರನಂತೆ ನೋಡುತ್ತಿತ್ತು. ಮೂಗಿನ ಸೊಳ್ಳೆಗಳು ಅರಳಿ ಅರಳಿ ಗಾಳಿ ಹಿಡಿದು ಸೊಗಸುತ್ತಿದ್ದವು. ತುಂಡು ಕಡಬು ಕಾಡಿಯ ಕಣ್ಣಿಗೆ ಯಥೇಚ್ಛವಾಗಿ ಕಾಣುತ್ತಿದ್ದರೂ ಗುತ್ತಿಗೆ ಬಹಳ ಸ್ವಲ್ಪವಿದ್ದಂತೆ ಭಾಸವಾಗಿ ಅವನಿಗೆ ಸ್ವಲ್ಪ ಅಸಮಾಧಾನವಾಗಿತ್ತು. ಅಲ್ಲ, ಅವರಿಗೆ ಯಾವಾಗಲೂ ಏನೋ ಜಡ ಅಂತ ಹೇಳ್ತಿದ್ರು, ಅದೇನೋ ಅಂತ ಕೇಳಿದೆ. ಕಾಡಿ ಎಡೆ ತಂದಿದ್ದ ಮೊರವನ್ನ ಬಲಗೈಯಲ್ಲಿ ಹಿಡಿದು ನಿಂತಿದ್ದಳು. ಜಡನೂ ಇಲ್ಲ ಗಿಡನೂ ಇಲ್ಲ, ತುಂಡು ದೊಣ್ಣೆ ಇದ್ದಂಗೆ ಇದ್ದಾರೆ ಎಂದು ಗುತ್ತಿ ಮೊಗವೆತ್ತಿ ನೋಡಿದ. ಸಿಟ್ಟಿನಿಂದ ಯಾರನ್ನು ಕತ್ತು ನುಲಿಯುವಂತೆ ಕಡುಬು ನುರಿಯತೊಡಗಿದನು. ಗಸಿ ಸಾಲದು ಅಂತ ಕಾಣ್ತದೆ, ತಡಿ ಬಂದೆ ಎನ್ನುತ್ತಾ ಕಾಡಿ ಒಳಗೆ ಹೋದಳು. ಅವಳಿಗೂ ಗುತ್ತಿಯ ಅತೃಪ್ತಿ ಅವನ ಧ್ವನಿಯಿಂದ ಗೊತ್ತಾಗಿತ್ತು. ಒಳಗೆ ಹೋದವಳು ಮೊರದ ಕೈಬಟ್ಟಲಲ್ಲಿ ರಾಶಿ ಕಡುಬನ್ನು, ದೊಡ್ಡದೊಂದು ಮಣ್ಣಿನ ಗುಂಡಾಲದಲ್ಲಿ ತುಂಬಿ ತುಳುಕುವಷ್ಟು ಮಾಂಸದ ಪಲ್ಯವನ್ನು ತಂದಳು. ನೋಡಿದ ಗುತ್ತಿ ಹಲ್ಲು ಬಿಟ್ಟು ಮುಖ ಅಗಲಿಸಿ, ಒಂದು ಚೂರು ಗಸಿ ಸಾಕ್ರೋ, ಹಮ ಬ್ಯಾಡ ಎಂದನು. ಕಾಡಿ ತಂದದ್ದನ್ನೆಲ್ಲವನ್ನ ಇಕ್ಕಿದಳು. ಸಾಕ್ರ ಸಾಕ್ರ, ನೆಲಕ್ಕೆ ಬೀಳುತ್ತದೆ ಹಾಳು ಬಳ್ಳೆ ಎಂದು ಗುತ್ತಿ ಗಸಿಯನ್ನ ತಡೆಗಟ್ಟಲು ಎಡಗೈಯ ಸಹಾಯವನ್ನು ನಿರ್ವಾಹವಿಲ್ಲದೆ ತೆಗೆದುಕೊಳ್ಳುತ್ತಾ, ಇವತ್ತೇನ್ರೋ ಹೆಚ್ಚುಗಟ್ಲಿ ಎಂದು ಕೇಳಿದನು. ನೆಂಟರು ಬಂದಿದ್ರು ಎಂದು ಉದಾಸೀನತೆಯನ್ನು ನಟಿಸಿ ಉತ್ತರವಿತ್ತು ಕಾಡಿ ಬೇಗ ಬೇಗನೆ ಎಂದಳು. ನಿಮ್ಮ ಹೆಗ್ಗಡೆಯರಿಗೆ ಮತ್ತೊಂದು ಮದುವೆಯಂತೆ, ಹೌದೇನೋ ಎಂದಳು. ನಂಗೇನ್ರೋ ಗೊತ್ತು ಎನ್ನುತ್ತಾ ಗುತ್ತಿ ಮಾಂಸದ ಗಡಿಯಲ್ಲಿ ಒದ್ದೆಯಾಗಿದ್ದ ನುರಿದ ಕಡುಬಿನ ದೊಡ್ಡ ಮುದ್ದೆಯೊಂದನ್ನು ತೆಗೆದು ಬಾಯಿಯನ್ನು ಸಾಧ್ಯವಾದಷ್ಟು ತೆರೆದು ಒಳಗೆ ನುಗ್ಗಿಸಿದನು. ನನ್ನ ಹತ್ರ ಸುಳ್ಳು ಹೇಳ್ತೀಯಲ್ಲ, ಸುಳ್ಳೋ ಬದ್ದು ಹೇಳೋ ಎಂದಳು. ಗುತ್ತಿ ಉತ್ತರವಾಗಿ ತಲೆಯಲ್ಲಾಡಿಸುತ್ತಾ ಕೆನ್ನೆಗಳನ್ನುಬ್ಬಿಸಿ ಮೇಸೆ ಮೇಲಕ್ಕೂ ಕೆಳಕ್ಕೂ ಸರ್ಕಸ್ಸು ಮಾಡುವಂತೆ ಮುಕ್ಕುತ್ತಿದ್ದುದನ್ನು ಕಂಡು, ಪೂರಾ ಹುಡಿಯಾಯ್ತೇನೋ, ಸ್ವಲ್ಪ ಗಸಿ ಹಾಕ್ತೀನಿ ಕಲಸಿಕೋ ಎಂದು ಕಾಡಿ ಗಸಿ ಹನಿಸಿದಳು. ಹೊಲೆಯನು ಬೇಡ ಎಂದು ಸನ್ನೆ ಮಾಡುತ್ತಲೇ ಕಲಸಿಕೊಳ್ಳತೊಡಗಿದನು. ಹಸಿದಿದ್ದ ಹುಲಿಯನು ಬಾಲವಲ್ಲಾಡಿಸುತ್ತಾ ಒಮ್ಮೆ ಕೂರುತ್ತಾ ಒಮ್ಮೆ ನಿಲ್ಲುತ್ತಾ ಒಮ್ಮೆ ಒಡೆಯನ ಕಡೆಗೂ ಒಮ್ಮೆ ಕಾಡಿಯ ಕಡೆಗೂ ಕಣ್ಣು ಕಣ್ಣು ಬಿಡುತ್ತಾ ಅಸ್ಥಿರವಾಗಿದ್ದುದನ್ನು ಕಂಡು ಗುತ್ತಿ, ಹಚೆ ನಿನ್ನ ಹೊಟ್ಟೆ ಕಡಿಯ, ಏನು ಬೆಕ್ತದು ಹಡಬೆಗುಟ್ಟಿದ್ದು ಎಂದು ಗದರಿಸಿದನು. ನಾಯಿ ಸುಮ್ಮನೆ ಕುಳಿತು ಒಡೆಯನಿಗಿಂತಲೂ ಹೆಚ್ಚು ಸಂಯಮಿಯಾಯಿತು. ಕಾಡಿಯ ಔದಾರ್ಯಕ್ಕೆ ಗುತ್ತಿಯ ಮನಸ್ಸು ಸಮಾಧಾನವಾಗಿತ್ತು. ತೃಪ್ತಿಸೂಚಕವಾದ ಧ್ವನಿಯಿಂದ, ನಿಮಗೆ ಹ್ಯಾಂಗೆ ಗೊತ್ತಾಯ್ತೋ ಆ ವಿಚಾರ ಎಂದು ಮಾಂಸವನ್ನೆಲ್ಲ ಸಿಗಿದು ತಿಂದು ಉಳಿದಿದ್ದ ಎಲುಬಿನ ತುಂಡೊಂದನ್ನು ನಾಯಿಯ ಕಡೆಗೆ ಎಸೆದನು. ಹುಲಿಯನು ಹಾರಿ ಅದನ್ನು ತುಡುಕಿ ಹಿಡಿದು ಕಟಕಟನೆ ಅಗಿಯತೊಡಗಿತು. ಹೌದೇನೋ ಹೇಳು ಎಂದಳು ಕಾಡಿ. ಯಾರಿಗೂ ಹೇಳಬೇಡಿ ಮತ್ತೆ ಎಂದು ಗುತ್ತಿ ವಿಷಯದ ಗಾಂಭೀರ್ಯವನ್ನು ಮುಖದಲ್ಲಿ ತೋರಿಸಲು ಯತ್ನಿಸಿದನು. ನಾನ್ಯಾರಿಗೆ ಹೇಳೋಕೆ ಹೋಗ್ತೀನೋ ಎಂದಳು ಕಾಡಿ. ಅಲ್ಲ ಮಾರಾಯರ, ನಮ್ಗ್ಯಾಕೆ ದೊಡ್ಡವರ ವಿಚಾರ ಬಡವರಿಗೆ ಅಲ್ವೇ? ಹಾಗೇನೋ ವರ್ತಮಾನ ಇತ್ರಪ್ಪ ಎಂದನು. ಹೊಲೆಯನ ಬಾಯಿಯಿಂದ ವರ್ತಮಾನ ಎಂಬ ಮಾತನ್ನು ಕೇಳಿದ ಕಾಡಿಗೆ ಅವನು ಹೆಗ್ಗಡೆಯವರ ನೆಚ್ಚಿನ ತಳವಾರ ಎಂಬುದು ಮನಸ್ಸಿಗೆ ಬಂದಿತು. ಹೆಣ್ಣು ಎಲ್ಲಿದಂತೆ ನಿಂಗೆ ಗೊತ್ತೇನೋ ಎಂದಳು ಕಾಡಿ ಮತ್ತೆ. ಕುಡಿಬೇಕು ಕಣ್ರೋ, ಕುಡುಬು ಗಂಟಲಾಗೆ ಇಳಿಯಾದಿಲ್ಲ ಎಂದನು ಗುತ್ತಿ. ಅಯ್ಯಯ್ಯೋ, ಮರ್ತಿದ್ದೆ ಕಣೋ ಎಂದು ಕಾಡಿ ಒಳಗೆ ಹೋಗಿ ಒಂದು ಬಳ್ಳೆ ಕೀತವನ್ನು ಒಂದು ದೊಡ್ಡ ಥಾಲಿಯಲ್ಲಿ ಹೆಂಡವನ್ನು ತಂದಳು. ಬಾಳೆ ಎಲೆಯ ಕೀತವನ್ನು ದೊನ್ನೆಯಾಗಿ ಮಾಡಿ ಮುಂದಿಟ್ಟು ಹೆಂಡ ಬೊಗ್ಗಿಸಿದಳು. ಗುತ್ತಿ ಎರಡು ಕೈಗಳಿಂದಲೂ ಎತ್ತಿ ಗೊಟಗೊಟನೆ ಕುಡಿದು ಕೆಳಗಿಟ್ಟನು. ಕಾಡಿ ಮತ್ತೆ ಬೊಗ್ಗಿಸಿದಳು. ಮತ್ತೆ ಕುಡಿದಿಟ್ಟನು. ಮತ್ತೆ ಥಟಕ್ಕನೆ ಬೊಗ್ಗಿಸಲಿಲ್ಲ. ಹೆಣ್ಣು ಗೊತ್ತಾಗಿದೆಯೇನೋ ಎಂದಳು. ಗುತ್ತಿ ಎಲೆಯ ಮೂಲೆಯಲ್ಲಿ ರಾಶಿ ಹಾಕಿದ್ದ ಎಲುಬುಗಳನ್ನೆಲ್ಲ ಒಟ್ಟಿಗೆ ಎತ್ತಿ ಹುಲಿಯನ ಮುಂದೆ ಹಾಕುತ್ತಾ, ಹಳೆಮನೆ ದೊಡ್ಡಗೌಡರ ಮಗಳು ಅಂತ ಕಾಣ್ತದ್ರಪ್ಪ ಎಂದನು. ಯಾರು, ಸಣ್ಣ ಹೆಗ್ಗಡೆಯರ ತಂಗಿಯೇನೋ ಎಂದಳು ಕಾಡಿ. ಹ್ಞೂ, ತಿಮ್ಮಪ್ಪ ಹೆಗ್ಗಡೆಯರ ತಂಗಿ ಎಂದನು ಗುತ್ತಿ. ಮಂಜಮ್ಮನೋರೇನು ಎಂದಳು. ಅವರನ್ಯ ಅಂತ ಮಾತಾಡ್ತಿದ್ರು ಎಂದ ಗುತ್ತಿ ಕಾಡಿಯ ಮುಖದ ಕಡೆಗೆ ನೋಡುತ್ತಾ ಆಗ ತಾನೇ ಹೊಸದಾಗಿ ಕಂಡು ಹಿಡಿದವನಂತೆ ಬೆರಗಾಗಿ ಕೇಳಿದನು. ನಿಮಗೇನು ಜಡಗಿಡ ಆಗಿತ್ತೇನ್ರೋ, ಭಾಳ ಬಡಕಟ್ಟೆ ಆಗಿ ಕಾಣ್ತೀರಿ ಎಂದು ಕಾಡಿಗೆ ಕೇಳಿದ. ಹೌದು ಪುಣ್ಯಾತ್ಮ, ಹೋದ ಗದ್ದೆ ಕುಯ್ಲಿನಿಂದ ಒಡಲ ಜರ, ಮೂರಕ್ಕೆ ನಾಲ್ಕಕ್ಕೆ ಬರ್ತಾನೇ ಅದೇ ಎಂದಳು. ಅವಳ ಮೋರೆಯನ್ನೇ ನೋಡುತ್ತಿದ್ದ ಗುತ್ತಿಗೆ ಇದ್ದಕ್ಕಿದ್ದ ಹಾಗೆ ಏನೋ ಜ್ಞಾಪಕಕ್ಕೆ ಬಂದಂತಾಗಿ ಜಿಗುಪ್ಸೆಯಿಂದ ಮುಖ ಅಸಹ್ಯ ವಿಕಾರವಾಯಿತು. ಅದನ್ನು ಕಂಡ ಕಾಡಿ, ಏನು ಕಲ್ಲುಗಿಲ್ಲು ಸಿಕ್ತೇನೋ ಬಾಯಿಗೆ ಎಂದಳು. ಇಲ್ಲ, ಇಲುಗಿನ ಚೂರು ಅಂತ ಕಾಣ್ತದೆ ಎಂದು ಗುತ್ತಿ ಹುಸಿ ನುಡಿದು ತನ್ನ ಬಾಯಿಗೆ ಬೆರಳು ಹಾಕಿ ಎಲುಬಿನ ಚೂರನ್ನು ತೆಗೆದು ಬಿಸಾಡುವವನಂತೆ ನಟಿಸಿದನು. ಕಾಡಿ ಥಾಲಿಯಲ್ಲಿ ಉಳಿದಿದ್ದ ಹೆಂಡವನ್ನೆಲ್ಲ ದೊನ್ನೆಗೆ ಬಗ್ಗಿಸಿ, ಏನಾರ ಬೇಕಾರ ಕರಿ ಎಂದು ಹೇಳಿ ಬಿರಬಿರನೆ ಒಳಗೆ ಹೊರಟು ಹೋದಳು.